ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಶುಭ ಸಂಜೆ. ಯುಕೆಯಲ್ಲಿ ನಿರ್ದಿಷ್ಟವಾಗಿ ಮ್ಯಾಂಚೆಸ್ಟರ್ನ ಹೀಟನ್ ಪಾರ್ಕ್ ಸಿನಗಾಗ್ ಹೊರಗೆ ನಡೆದ ಹೇಯ ಭಯೋತ್ಪಾದಕ ದಾಳಿಯನ್ನ ಭಾರತ ತೀವ್ರವಾಗಿ ಖಂಡಿಸಿದೆ. ಈ ದಾರುಣ ಘಟನೆ ಗುರುವಾರ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ದುರದೃಷ್ಟವಶಾತ್ ಅಂತರರಾಷ್ಟ್ರೀಯ ಅಹಿಂಸಾ ದಿನಾಚರಣೆಯ ದಿನದಂದೇ ನಡೆದಿದೆ. ವಾಹನದಿಂದ ಡಿಕ್ಕಿ ಹೊಡೆದು ಮತ್ತು ಚಾಕುವಿನಿಂದೆರೆದ ಈ ದಾಳಿಯಲ್ಲಿ ಯಹೂದಿ ಸಮುದಾಯದ ಇಬ್ಬರು ಸದಸ್ಯರು ಜೀವ ಕಳೆದುಕೊಂಡಿದ್ದಾರೆ ಮತ್ತು ಹಲವಾರು ಮಂದಿ ಗಾಯಗೊಂಡಿದ್ದಾರೆ. ಸಿರಿಯನ್ ಮೂಲದ ಬ್ರಿಟಿಷ್ ಪ್ರಜೆಯಾದ ಜಿಹಾದ್ ಅಲ್-ಶಾಮಿಯನ್ನ ಪೊಲೀಸರು ಗುಂಡಿಕ್ಕಿಕೊಂಡಿದ್ದಾರೆ. ಈ ದುರಂತವು ಭಯೋತ್ಪಾದನೆಯ ದುಷ್ಟಶಕ್ತಿಗಳಿಂದ ನಾವು ಎದುರಿಸುತ್ತಿರುವ ಸವಾಲಿನ ಒಂದು ಗಂಭೀರ ಜ್ಞಾಪನೆ ಎಂದು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ತಿಳಿಸಿದೆ. ನವದೆಹಲಿಯು ಸಂತ್ರಸ್ತರ ಕುಟುಂಬಗಳಿಗೆ ತೀವ್ರ ಸಂತಾಪ ಸೂಚಿಸಿದ್ದು ಮತ್ತು ಯುನೈಟೆಡ್ ಕಿಂಗ್ಡಮ್ನ ಜನರೊಂದಿಗೆ ತನ್ನ ಬಲವಾದ ಒಗ್ಗಟ್ಟನ್ನ ಪುನರುಚ್ಚರಿಸಿದೆ. ಭಯೋತ್ಪಾದನೆಯನ್ನ ಸಂಯುಕ್ತ ಮತ್ತು ಸಂಘಟಿತ ಕ್ರಿಯೆಯ ಮೂಲಕ ಹೋರಾಡಲು ಮತ್ತು ಸೋಲಿಸಲು ಜಾಗತಿಕ ಸಮುದಾಯದ ತುರ್ತು ಅಗತ್ಯವನ್ನ ಭಾರತದ ಅಧಿಕೃತ ಹೇಳಿಕೆ ಒತ್ತಿ ಹೇಳಿದೆ. ಇದು ಭಯೋತ್ಪಾದನೆಗೆ ದೀರ್ಘಕಾಲದ ಬಲಿಯಾಗಿರುವ ರಾಷ್ಟ್ರದಿಂದ ಬಂದಿರುವ ಪ್ರಬಲ, ಅಸ್ಪಷ್ಟ ಸಂದೇಶವಾಗಿದೆ. ಜಗತ್ತು ಈ ಇತ್ತೀಚಿನ ದುರಂತದೊಂದಿಗೆ ಹೋರಾಡುತ್ತಿರುವಾಗ ಭಾರತದ ದೃಢ ನಿಲುವು ಒಂದು ಮೂಲಭೂತ ಸತ್ಯವನ್ನ ಪುನರುಚ್ಚರಿಸುತ್ತದೆ. ಭಯೋತ್ಪಾದನೆಯ ವಿರುದ್ಧದ ಹೋರಾಟವು ಸಾಮೂಹಿಕ, ಚೌಕಾಸಿಗೆ ನಿಲ್ಲದ ಜಾಗತಿಕ ಆದೇಶವಾಗಿದೆ. ಅಂತಾರಾಷ್ಟ್ರೀಯ ಪ್ರಯತ್ನಗಳಲ್ಲಿನ ಮುಂದಿನ ಹಂತಗಳಿಗಾಗಿ ನಾವು ಕಾಯುತ್ತೇವೆ. ನಮ್ಮ ವಿವೃತ ವರದಿಗಾಗಿ ಸಂಪರ್ಕದಲ್ಲಿರಿ.
ನೀವು ನಮ್ಮ ಸುದ್ದಿಯ ಸಾರಾಂಶವನ್ನ ನೋಡ್ತೀರಿ. ವಿವರವಾದ ವರದಿಗಾಗಿ ದಯವಿಟ್ಟು ಈ ಸುದ್ದಿ ವಿವರಣೆಯನ್ನ ಮುಂದೆ ನೋಡಿ.
ಗುರುವಾರ ಅಕ್ಟೋಬರ್ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಯುಕೆಯ ಮ್ಯಾಂಚೆಸ್ಟರ್ನಲ್ಲಿ ನಡೆದ ಕ್ರೂರ ಭಯೋತ್ಪಾದಕ ದಾಳಿಯು ಮೂಲಭೂತವಾದಿ ಹಿಂಸೆಯ ನಿರಂತರ ಬೆದರಿಕೆಯ ಮೇಲೆ ಮತ್ತೊಮ್ಮೆ ಜಾಗತಿಕ ಗಮನವನ್ನು ಕೇಂದ್ರೀಕರಿಸಿದೆ. ಈ ದಾಳಿಯ ಗುರಿ ಕ್ರಮ್ಸಲ್ ಪ್ರದೇಶದಲ್ಲಿರುವ ಹೀಟನ್ ಪಾರ್ಕ್ ಹೀಬ್ರೂ ಕಾಂಗ್ರಿಗೇಷನ್ ಸಿನಗಾಗ್ ಆಗಿತ್ತು ಮತ್ತು ಈ ಸಮಯ ದುರಂತಮಯವಾಗಿ ಮಹತ್ವದ್ದಾಗಿತ್ತು. ಆ ದಿನವು ಯಹೂದಿ ಕ್ಯಾಲೆಂಡರ್ನಲ್ಲಿ ಅತ್ಯಂತ ಪವಿತ್ರ ದಿನವಾದ ಯೋಮ್ ಕಿಪ್ಪರ್ ಮತ್ತು ಅಂತರರಾಷ್ಟ್ರೀಯ ಅಹಿಂಸಾ ದಿನಾಚರಣೆಯೂ ಆಗಿತ್ತು. ಈ ಘಟನೆ ಬೆಳಿಗ್ಗೆ ಒಂಬತ್ತು ಮೂವತ್ತು ಎಎಂ ಬಿಎಸ್ಟಿ ಸುಮಾರಿಗೆ ಪ್ರಾರ್ಥನೆಗಳು ಪ್ರಾರಂಭವಾದ ಸ್ವಲ್ಪ ಸಮಯದ ನಂತರ ನಡೆಯಿತು. ಸಿನಗಾಗ್ನ ಗೇಟ್ ಹೊರಗೆ ಉದ್ದೇಶಪೂರ್ವಕವಾಗಿ ಜನಸಂದಣಿಯ ಮೇಲೆ ಕಾರನ್ನು ಓಡಿಸಲಾಯಿತು. ನಂತರ ಭದ್ರತಾ ಸಿಬ್ಬಂದಿ ಮತ್ತು ಆರಾಧಕರ ಮೇಲೆ ಚಾಕುವಿನಿಂದ ದಾಳಿಯಾಯಿತು. ಗ್ರೇಟರ್ ಮ್ಯಾಂಚೆಸ್ಟರ್ ಪೊಲೀಸರು ಸಿರಿಯನ್ ಮೂಲದ ಮೂವತ್ತೈದು ವರ್ಷ ವಯಸ್ಸಿನ ಬ್ರಿಟಿಷ್ ಪ್ರಜೆಯಾದ ಜಿಹಾದ್ ಅಲ್ ಶಾಮಿಯನ್ನು ತಕ್ಷಣವೇ ನಿಷ್ಕ್ರಿಯಗೊಳಿಸಿದ್ರು. ಶಸ್ತ್ರಸಜ್ಜಿತ ಪೊಲೀಸ್ ಅಧಿಕಾರಿಯೊಬ್ಬರು ಸಂಭವನೀಯ ಸ್ಫೋಟಕ ಸಾಧನದ ಬಗ್ಗೆ ಎಚ್ಚರಿಕೆ ನೀಡುತ್ತಾ ಕೂಗುವುದನ್ನು ಪ್ರತ್ಯಕ್ಷದರ್ಶಿಗಳು ವಿವರಿಸಿದ್ರು. ಆದರೂ ಆಕ್ರಮಣಕಾರನು ಧರಿಸಿದ್ದ ಉಡುಪು ನಂತರ ನಿಷ್ಕ್ರಿಯವೆಂದು ದೃಢಪಡಿಸಲಾಯಿತು. ಸಿನಗಾಗ್ನ ಭದ್ರತಾ ಸಿಬ್ಬಂದಿಯ ತಕ್ಷಣದ ಧೈರ್ಯ ಮತ್ತು ಪೊಲೀಸರ ಕ್ಷಿಪ್ರ ಪ್ರತಿಕ್ರಿಯೆಯಿಂದ ಅಲ್ ಶಾಮಿಯು ಜನಸಂದಣಿಯ ಕಟ್ಟಡವನ್ನು ಪ್ರವೇಶಿಸುವುದನ್ನು ತಡೆಯಲಾಯಿತು. ಇದು ದೊಡ್ಡ ದುರಂತವನ್ನು ತಪ್ಪಿಸಿತು.
ಯಹೂದಿ ಸಮುದಾಯದ ಇಬ್ಬರು ಪುರುಷ ಸದಸ್ಯರು ದುರದೃಷ್ಟವಶಾತ್ ಕೊಲ್ಲಲ್ಪಟ್ಟರು ಮತ್ತು ಕನಿಷ್ಠ ಮೂರು ಇತರ ವ್ಯಕ್ತಿಗಳು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ವಾಯುವ್ಯ ಭಯೋತ್ಪಾದನಾ ನಿಗ್ರಹ ಘಟಕದ ನೇತೃತ್ವದಲ್ಲಿ ನಡೆಯುತ್ತಿರುವ ತನಿಖೆಯಲ್ಲಿ ಭಯೋತ್ಪಾದಕ ಕೃತ್ಯಗಳನ್ನು ಎಸಗಿಸಲು, ಸಿದ್ಧಪಡಿಸಲು ಮತ್ತು ಪ್ರಚೋದಿಸಲು ಯತ್ನಿಸಿದ ಆರೋಪದ ಮೇಲೆ ಮೂರು ಇತರ ಶಂಕಿತರನ್ನು ಈಗಾಗಲೇ ಬಂಧಿಸಲಾಗಿದೆ. ತನಿಖಾ ಅಧಿಕಾರಿಯ ಹೆಸರನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಲಾಗಿಲ್ಲ, ಆದರೆ ಈ ಕಾರ್ಯಾಚರಣೆ ಗ್ರೇಟರ್ ಮ್ಯಾಂಚೆಸ್ಟರ್ ಪೊಲೀಸ್ ಮುಖ್ಯ ಕಾನ್ಸ್ಟೇಬಲ್ ಸರ್ ಸ್ಟೀಫನ್ ವ್ಯಾಟ್ಸನ್ ಅವರ ಅಧಿಕಾರದ ಅಡಿಯಲ್ಲಿ ಬರುತ್ತದೆ. ಈ ದಾಳಿಯು ಜಾಗತಿಕ ಉದ್ವಿಗ್ನತೆ ಹೆಚ್ಚಿರುವ ಸಮಯದಲ್ಲಿ ನಡೆದಿದೆ. ವಿಶೇಷವಾಗಿ ಅಕ್ಟೋಬರ್ ಏಳು, ಎರಡು ಸಾವಿರದ ಇಪ್ಪತ್ಮೂರರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮತ್ತು ನಂತರದ ಸಂಘರ್ಷದ ನಂತರ ಯುಕೆ ಸೇರಿದಂತೆ ಪ್ರಪಂಚದಾದ್ಯಂತ ಯಹೂದಿ ವಿರೋಧಿ ಘಟನೆಗಳು ಹೆಚ್ಚಾಗಿವೆ. ಈ ದಾಳಿಯು ಜಾಗತಿಕ ಉದ್ವಿಗ್ನತೆ ಹೆಚ್ಚಿರುವ ಸಮಯದಲ್ಲಿ ನಡೆದಿದೆ. ವಿಶೇಷವಾಗಿ ಅಕ್ಟೋಬರ್ ಏಳು, ಎರಡು ಸಾವಿರದ ಇಪ್ಪತ್ಮೂರರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮತ್ತು ನಂತರದ ಸಂಘರ್ಷದ ನಂತರ ಯುಕೆ ಸೇರಿದಂತೆ ಪ್ರಪಂಚದಾದ್ಯಂತ ಯಹೂದಿ ವಿರೋಧಿ ಘಟನೆಗಳು ಹೆಚ್ಚಾಗಿವೆ. ಯಹೂದಿ ಸಮುದಾಯದ ಅತ್ಯಂತ ಪವಿತ್ರ ದಿನದಂದು ಅವರ ಮೇಲೆ ಹೇರಲಾದ ಈ ಆಘಾತ ಮತ್ತು ಭಯ ಅಳೆಯಲಾಗದು. ಬಲಿಪಶುಗಳ ಕುಟುಂಬಗಳಿಗೆ ಈ ದ್ವೇಷದ ಕೃತ್ಯವು ಅವರ ಜೀವನವನ್ನು ಛಿದ್ರಗೊಳಿಸಿದೆ. ಆಧ್ಯಾತ್ಮಿಕ ಚಿಂತನೆಯ ದಿನವನ್ನು ಊಹಿಸಲಾಗದ ದುಃಖದ ದಿನಾಂಕವಾಗಿ ಪರಿವರ್ತಿಸಿದೆ. ಎರಡು ಸಾವಿರದ ಹದಿನೇಳು ಮ್ಯಾಂಚೆಸ್ಟರ್ ಅರೇನಾ ಬಾಂಬ್ ಸ್ಫೋಟವಂತಹ ಹಿಂದಿನ ಭಯೋತ್ಪಾದಕ ಪ್ರಯತ್ನಗಳನ್ನು ಮೆಟ್ಟಿ ನಿಂತ ಮ್ಯಾಂಚೆಸ್ಟರ್ ಸಮುದಾಯ ಈಗ ಹೊಸದಾಗಿ ದುರ್ಬಲತೆಯ ಭಾವನೆಯೊಂದಿಗೆ ಹೋರಾಡುತ್ತಿದೆ. ನವದೆಹಲಿಯಿಂದ ತೀವ್ರ ಖಂಡನೆಯನ್ನು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಹೊರಡಿಸಿದರು. ದಾಳಿಯ ಅದೇ ದಿನದಂದು ನೀಡಲಾದ ಭಾರತದ ಹೇಳಿಕೆಯು ಇದು ಭಯೋತ್ಪಾದಕ ದುಷ್ಟಶಕ್ತಿಗಳಿಂದ ನಾವು ಎದುರಿಸುತ್ತಿರುವ ಸವಾಲಿನ ಒಂದು ಗಂಭೀರ ಜ್ಞಾಪಕವೆಂದು ಒತ್ತಿ ಹೇಳಿತು. ಈ ಪ್ರತಿಕ್ರಿಯೆ ಗಡಿ ದಾಟಿ ಮತ್ತು ದೇಶೀಯ ಭಯೋತ್ಪಾದನೆಯೊಂದಿಗೆ ಭಾರತದ ದೀರ್ಘಕಾಲೀನ ಅನುಭವದಲ್ಲಿ ಬೇರೂರಿದ ಶೂನ್ಯ ಸಹನಶೀಲತೆಯ ನೀತಿಯನ್ನು ಬಲಪಡಿಸಿದೆ. ತನಿಖೆಯಿಂದ ಬಂದ ಹೊಸ ಅಪ್ಡೇಟ್ ಏನೆಂದರೆ, ಅಲ್ ಶಾಮಿಯು ಸ್ವಾಭಾವಿಕ ಬ್ರಿಟಿಷ್ ಪ್ರಜೆಯಾಗಿದ್ದರೂ ಆತನ ಹೆಸರು ಯುಕೆಯ ಭಯೋತ್ಪಾದನಾ ವಿರೋಧ ತಡೆಗಟ್ಟುವ ಉಲ್ಲೇಖ ಪಟ್ಟಿಗಳಲ್ಲಿ ಇರಲಿಲ್ಲ ಎಂದು ವರದಿಯಾಗಿದೆ. ಇದು ಕಣ್ಗಾವಲು ಮತ್ತು ಗುಪ್ತಚರ ಮಾಹಿತಿಗಳಲ್ಲಿ ಗಂಭೀರ ಅಂತರಗಳನ್ನು ಸೂಚಿಸುತ್ತದೆ.